Hi, hello everybody, welcome to Vikas Commerce Tutorials once again. ವಿದ್ಯಾರ್ಥಿಗಳೇ, ಈಗ ಆಲ್ರೆಡಿ ಎಕ್ಸಾಮ್ಸ್ಗಳನ್ನು ಮುಗಿಸಿದ್ದೀರಿ ಅಂತ ಭಾವಿಸ್ತೀನಿ. ಬಹಳಷ್ಟು ಜನರ ಬಹಳಷ್ಟು ವಿದ್ಯಾರ್ಥಿಗಳ ಎಕ್ಸಾಮ್ ಐವತ್ತಿಗೆ ಮುಗಿದದ. ಆರ್ಟ್ಸ್ದವರು ಇವತ್ತು ಸೋಷಿಯಾಲಜಿಯನ್ನು ಮುಗಿಸಿದ್ದೀರಿ, ಸೈನ್ಸ್ದವರು ಬಯಾಲಜಿ ಮುಗಿಸಿದ್ದಾರೆ, ಕಾಮರ್ಸ್ದವರು ಮೊನ್ನೆನೇ ಇಂಗ್ಲೀಷ್ ಲಾಸ್ಟ್ ಮುಗಿಸಿದ್ದಾರೆ. ಆಮೇಲೆ ಎಷ್ಟೋ ವಿದ್ಯಾರ್ಥಿಗಳ ಹಿಂದಿ ಪೇಪರ್ ಬಾಕಿ ಅದ. ಹಿಂದಿ ಯಾರು ಆಯ್ಕೆ ಮಾಡ್ಕೊಂಡಿದ್ದಾರೆ, ಹಿಂದಿ ಪೇಪರ್ ಒಂದು ಬಾಕಿ ಅದ. ಯಾರು ಕನ್ನಡ ಆಯ್ಕೆ ಮಾಡ್ಕೊಂಡಿದ್ರು ಅಂಥ ವಿದ್ಯಾರ್ಥಿಗಳ ಎಲ್ಲ ಪೇಪರ್ಗಳು ಆಲ್ಮೋಸ್ಟ್ ಇವತ್ತು ಎಲ್ಲರದು ಮುಗ್ದಂಗೆ ಆಯ್ತು ರೀ. ನೈಂಟಿ ಪರ್ಸೆಂಟ್ ಎಲ್ಲರದು ಮುಗ್ದಂಗೆ ಆಯ್ತು. ಹಿಂದಿ ಪೇಪರ್ಸ್ ಭಾಳ ಕಡಿಮೆ, ಹಿಂದಿ ವಿದ್ಯಾರ್ಥಿಗಳು ಕಡಿಮೆ. ಸೊ ಹಿಂದಿ ಒಂದು ಪೇಪರ್ ಅದ ರೀ, ಓಕೆನಾ? ಸೊ ಮೊದಲನೇದಾಗಿ ಒಂದು ವಿಷಯವನ್ನು ಕ್ಲಾರಿಫೈ ಮಾಡಿಬಿಡ್ತೀನಿ. ನಾನು ಅಕೌಂಟನ್ಸಿ ಮತ್ತು ಬಿಸ್ನೆಸ್ ಸ್ಟಡಿ ಮಾತ್ರ ಕಲಿಸೋದ್ರಿ. ನಾನು ಎಕ್ಸ್ಪರ್ಟೈಸ್ ಮತ್ತು ನಾನು ಸ್ಪೆಷಲ್ ನಾಲೆಜ್ ನನಗಿರೋದು ಅಕೌಂಟನ್ಸಿ ಮತ್ತು ಎಕನಾಮಿಕ್ಸ್ ನನ್ನ ಕ್ವಾಲಿಫಿಕೇಷನ್ ಪ್ರಕಾರ. ಇನ್ನು ಎಕನಾಮಿಕ್ಸ್ದು ಕೂಡ ನಾನು ವಿಡಿಯೋಗಳನ್ನು ಮಾಡಿ ಹಾಕಿದ್ದೆ, ಅದು ಕೂಡ ಎಕ್ಸಾಮ್ನಲ್ಲಿ ಬಂದಿದ್ವು ರೀ. ನಾ ಯಾವ ಕೊಟ್ಟಿರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್. ಯಾಕೆ ಎಕನಾಮಿಕ್ಸ್ ಮಾಡಿದ್ದೆ ಅಂದರೆ ನನಗೆ ಎಕನಾಮಿಕ್ಸ್ ಇಂಟ್ರೆಸ್ಟ್ ಅದ. ನಾನು ಒಬ್ಬ ವಾಣಿಜ್ಯ ವಿದ್ಯಾರ್ಥಿಯಾಗಿ, ಕಾಮರ್ಸ್ ವಿದ್ಯಾರ್ಥಿಯಾಗಿ ನನಗೆ ಎಕನಾಮಿಕ್ಸ್ದಾಗ ಇಂಟ್ರೆಸ್ಟ್ ಇತ್ತು. ನಾನು ಎಕನಾಮಿಕ್ಸ್ ಕಲ್ತಿದ್ದೆ ಅನ್ನೋ ಕಾರಣಕ್ಕಾಗಿ ಎಕನಾಮಿಕ್ಸ್ ವಿಡಿಯೋನ ಮಾಡಿದ್ದೆ. ಅದಾದ ನಂತರ ಸ್ಟ್ಯಾಟಿಸ್ಟಿಕ್ಸ್, ಅದು ಬಿ ಕಾಮ್ನಲ್ಲಿ ಅಥವಾ ನಾವು ಮಾಸ್ಟರ್ಸ್ ಡಿಗ್ರಿ ಮಾಡಬೇಕಾದ್ರೆ ಸ್ಟ್ಯಾಟಿಸ್ಟಿಕ್ಸ್ ಕೂಡ ನಾವು ಕಲ್ತಿದ್ದೀವಿ. ಹಾಗಾಗಿ ಸ್ಟ್ಯಾಟಿಸ್ಟಿಕ್ಸ್ನು ಪ್ರಯತ್ನ ಮಾಡಿದ್ದೀನಿ. ಆಮೇಲೆ ಇಂಗ್ಲೀಷ್ ಮೀಡಿಯಮ್ ನಾನು ವಿದ್ಯಾರ್ಥಿ ರೀ. ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿ ಆಗಿರೋದ್ರಿಂದ ಇಂಗ್ಲೀಷ್ ಗ್ರಾಮರ್ ಕೂಡ ನನಗೆ ಒಂದು ಸ್ವಲ್ಪ ಬರ್ತದ ಅನ್ನೋ ಕಾರಣಕ್ಕಾಗಿ ನಾನು ವೀಡಿಯೋಸ್ಗಳನ್ನು ಮಾಡಿ ಹಾಕಿದ್ದೀನಿ. ಉಳ್ಕಿದ್ದು ಸಬ್ಜೆಕ್ಟ್ಸ್ಗಳನ್ನು ಯಾವುದು ನಾನು ಮಾಡೋಕ್ಕೆ ಹೋಗಿಲ್ಲ. ಈಗ ನಾನು ಮನಸ್ಸು ಮಾಡಿದ್ರೆ ಉಳ್ಕಿದ ಸಬ್ಜೆಕ್ಟ್ಸ್ದು ವಿಡಿಯೋ ಮಾಡಬಹುದು ರೀ. ಆದರೆ ಅವಾಗ ಏನಾಗ್ತದಪ್ಪ ಅಂದರೆ ನನಗೆ ನನ್ನ ಮೇಲೇ ಧೈರ್ಯ ನಂಬಿಕೆ ಇಲ್ದಂಗೆ ಆಗಿಬಿಡ್ತದೆ. ಯಾವಾಗ ನಾವು ಕಾನ್ಫಿಡೆಂಟ್ ಇದ್ದೀವಿ ಆವಾಗ ಮಾತ್ರ ನಾವು ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಇರ್ತದೆ ಅಥವಾ ಅಧಿಕಾರ ಇರ್ತದೆ. ನಾನೇ ಕಾನ್ಫಿಡೆಂಟ್ ಇಲ್ಲ ಅಥವಾ ನನಗೆ ಆ ಸಬ್ಜೆಕ್ಟ್ ಬಗ್ಗೆ ಏನೂ ಬರೋದಿಲ್ಲ ಅಂದಾಗ ನಾ ಎಷ್ಟೋ ಸಾವಿರಗಟ್ಟಲೆ ವಿದ್ಯಾರ್ಥಿಗಳು ಇದನ್ನು ನೋಡ್ತಾ ಇರುವಾಗ ಅವರಿಗೆ ನಾನು ಮೋಸ ಮಾಡಿದಂಗೆ ಆಗ್ತದೆ ಏನೋ ತಪ್ಪಾಗಿ ಹೇಳಿದರೆ, ಹೌದಾ? Accountancy, business study, economics I am hundred percent sure. ಏನು ಬೇಕಾದ್ ನೀವು ಕೇಳ್ರಿ, ನಾವು ಆನ್ಸರ್ ಮಾಡ್ತೀವಿ. ನಾನು ಕೊಟ್ಟಿರುವಂಥದ್ದು ಆಲ್ಮೋಸ್ಟ್ ಅಲ್ಲಿ ಬಂದೇ ಬಂದಿರ್ತದೆ. ಯಾಕಂದ್ರೆ ನಮ್ಮ ಸಬ್ಜೆಕ್ಟ್ಸ್ ಅವು, ನಮ್ಮ ಕಾನ್ಫಿಡೆನ್ಸ್ ಇರ್ತದೆ. ಉಳ್ಕಿದ ಸಬ್ಜೆಕ್ಟ್ಸ್ ನಾನು ಪ್ರಯತ್ನ ಮಾಡ್ಬೋದು, ಅದರ ಕಾನ್ಫಿಡೆನ್ಸ್ ಇರೋದಿಲ್ಲ. ನಾನು ಹೇಳಿದ್ದೇನಾದ್ರೂ ತಪ್ಪಾದಲ್ಲಿ ಎಷ್ಟೋ ಸಾವಿರಗಟ್ಟಲೆ ವಿದ್ಯಾರ್ಥಿಗಳಿಗೆ ನಾನು ಮೋಸ ಮಾಡಿದಂಗೆ ಆಗ್ತದೆ. ಹಾಗಾಗಿ ಆ ಸಬ್ಜೆಕ್ಟ್ಸ್ಗಳ ವೇಳೆ ನಾನು ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ. ನಾನು specifically concerned with accountancy, business study ಮತ್ತು ಎಕನಾಮಿಕ್ಸ್. ಓಕೆ ಓಕೆ ಮೇನ್ ವಿಷಯಕ್ಕೆ ಬರ್ತೀನಿ. ನಿಮ್ಮ ರಿಸಲ್ಟ್ಸ್ ಯಾವಾಗ? ಆಲ್ರೆಡಿ ಎಲ್ಲರೂ ಎಕ್ಸಾಮ್ ಮುಗಿಸಿದ್ರಿ. ಸೊ ನೆಕ್ಸ್ಟ್ ನಿಮ್ಮ ಎಕ್ಸ್ಪೆಕ್ಟೇಷನ್, ಸೊ ರಿಸಲ್ಟ್ ಯಾವಾಗ ಬರ್ತದೆ, ನನ್ನ ಮಾರ್ಕ್ಸ್ ನೋಡಬೇಕು, ಆನ್ಸರ್ಸ್ ನೋಡಬೇಕು, ನನ್ನ ಅಥವಾ ಆನ್ಸರ್ ಶೀಟ್ ನೀವು ಅಪ್ಲಿಕೇಶನ್ ಹಾಕಿದ್ರೆ ಆನ್ಸರ್ ಶೀಟ್ಸ್ ಕೂಡ ನೋಡ್ಬೋದು, ಎಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ ನಂಗೆ ಬಂದದ ಅನ್ನೋ ಒಂದು ಕುತೂಹಲ ಎಲ್ಲರಿಗೂ ಇದ್ದೇ ಇರ್ತದೆ ರೀ. ಸಿ, ಮೂಲಗಳ ಪ್ರಕಾರ ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಇಪ್ಪತ್ತ್ಮೂರನೇ ತಾರೀಕು ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗ್ತಾ ಇದೆ. ಅಪಾರ್ಟ್ ಫ್ರಮ್ ಹಿಂದಿ, ಹಿಂದಿ ಇಪ್ಪತ್ತೇಳನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ ಬಹುಶಃ.
ಇದು ಯಾವುದು ಉಳ್ಕಿ ಸಬ್ಜೆಕ್ಟ್ಸ್ ಎಲ್ಲ ಇಪ್ಪತ್ತ್ಮೂರನೇ ಇದೇ ತಿಂಗಳು ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಒಂದು ಹತ್ತು ದಿನ ನೀವು ಹೆಚ್ಚು ಕಡಿಮೆ ವ್ಯಾಲ್ಯೂಯೇಷನ್ ಹಿಡ್ಕೊಂಡ್ರು ಮೂರನೇ ತಾರೀಕು ಅಥವಾ ಎರಡನೇ ತಾರೀಕು ವ್ಯಾಲ್ಯೂಯೇಷನ್ ಪ್ರೊಸೀಜರ್ ಮುಗೀತದೆ ರೀ. ಮೂರರಿಂದ ನಾಲ್ಕು ತಾರೀಕು ರೀ, ಐದು ತಾರೀಕನ್ನ ಹಿಡ್ಕೊಂಡು ಏ ಒಂದು ಎರಡು ದಿವಸ ಎಕ್ಸ್ಟ್ರಾನ ಅನ್ಕೊಳ್ರಿ, ಐದು ತಾರೀಕು ರೀ. ಆಮೇಲೆ ವ್ಯಾಲ್ಯೂಯೇಷನ್ ಮುಗಿಸಿ ಬಂದು ಒಂದು ನಾಲ್ಕೈದು ದಿನಲ್ಲೇ ನಿಮ್ಮ ರಿಸಲ್ಟ್ ಬಂದೇ ಬರ್ತದೆ ರೀ. So approximately April ten, April ಹದಿನೈದು ಭಾಳ ದೂರ ಐತ್ರಿ ರೀ. ಏಪ್ರಿಲ್ ಟೆನ್ಕಂದ್ರೆ ನಿಮ್ಮ ರಿಸಲ್ಟ್ ಬಂದು ಬರ್ತದೆ ನನ್ನ ಪ್ರಕಾರ. ಏಪ್ರಿಲ್ ಹತ್ತು ಒಂದು ಎರಡು ದಿವಸದಿಂದ ಒಂದು ಎರಡು ದಿವಸ ಮುಂದೆ ಆಗಬಹುದು, ಬಟ್ ಏಪ್ರಿಲ್ ಟೆನ್ನನ್ನು ಹಿಡ್ಕೊಂಡು ಹೋಗ್ರಿ. ಲಾಸ್ಟ್ ಇಯರ್ ಕೂಡ ಏಪ್ರಿಲ್ ಹತ್ತಕ್ಕನ ನಿಮ್ಮ ರಿಸಲ್ಟ್ ಬಂದಿತ್ತು ರೀ. ಹೋದ ವರ್ಷ ಸೆಕೆಂಡ್ ಇಯರ್ದು ಏಪ್ರಿಲ್ ಹತ್ತಕ್ಕೆ ಬಂದಿತ್ತು. ಅವಾಗ ಪೇಪರ್ ಕೂಡ ಇನ್ನೂ ಇದಕ್ಕಂತೂ ಒಂದು ಸ್ವಲ್ಪ ಲೇಟಾಗಿ ಮುಗಿದಿದ್ದು ಬಹುಶಃ, ಬಟ್ ಏಪ್ರಿಲ್ ಟೆನ್ಗೆ ರಿಸಲ್ಟ್ ಬಂದು ಭಾಳ ಬೇಗನೆ ಬಂದಿತ್ತು ರೀ. ವ್ಯಾಲ್ಯೂಯೇಷನ್ ಮಾಡಿ ವ್ಯಾಲ್ಯೂಯೇಷನ್ ಪ್ರೊಸೀಜರ್ ಮುಗಿದು ಒಂದು ಎರಡು ಮೂರು ದಿನದಲ್ಲಿ ರಿಸಲ್ಟ್ ಬಂದುಬಿಡ್ತು. ಸೊ ಈ ವರ್ಷ ಕೂಡ ಹಂಗೆ ಆಗಬಹುದು, ವ್ಯಾಲ್ಯೂಯೇಷನ್ ಮುಗಿದು ಒಂದು ನಾಲ್ಕರಿಂದ ಐದು ದಿನಗಳ ಒಳಗೆ ರಿಸಲ್ಟ್ ಬಂದುಬಿಡ್ತದೆ. ಸೊ ನಾನು ಮುಂದೆ ಅಪ್ಡೇಟ್ಸ್ ಕೊಡ್ತೀನಿ ನಿಮಗೆ, ವ್ಯಾಲ್ಯೂಯೇಷನ್ ಪ್ರೊಸೀಜರ್ ಯಾವಾಗ ಮುಗಿತಾ ಇದೆ ಅಥವಾ ಈ ರಿಸಲ್ಟ್ ಅಪ್ಲೈ ಯಾವಾಗ ಅನೌನ್ಸ್ ಆಗಬಹುದು ಅಂತೇಳಿ ಎಲ್ಲದರ ಮೇಲೆ ನಾನು ಅಪ್ಡೇಟ್ಸನ್ನು ಕೊಡ್ತಾ ಇರ್ತೀನಿ. ಓಕೆ, ಸೊ ಇದು ನಿಮ್ಮ ಅಪ್ಡೇಟ್ ಆಗಿರ್ತದೆ. ಎಕ್ಸ್ ನಿಮ್ಮ ರಿಸಲ್ಟ್ ಏಪ್ರಿಲ್ ಹತ್ತರ ಒಳಗಾಗಿ ಬರಬಹುದು ಅನ್ನೋದು ನಮ್ಮ ಅನಿಸಿಕೆ. ಆಮೇಲೆ ವೆರಿ ವೆರಿ ಹಾರ್ಟ್ಫುಲ್ ಥ್ಯಾಂಕ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ನಮ್ಮ ವಿಡಿಯೋನ ವೀಕ್ಷಣೆ ಮಾಡಿದಿರಿ, ನಿಮಗೂ ಸಹಾಯ ಆಗ್ಯದ. ನಮ್ಮ ಚಾನಲ್ಗೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿದಿರಿ, ಎಷ್ಟೋ ಜನ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಿ, ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿದ್ದೀರಿ, ಶೇರ್ ಕೂಡ ಮಾಡಿದಿರಿ, ಎಷ್ಟೋ ಜನರಿಗೆ ಎಷ್ಟೋ ಜನ ಪಾಸಿಟಿವ್ ಕಮೆಂಟ್ಸ್ ಕೂಡ ಮಾಡಿದಿರಿ. ಅವರೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ರೀತಿ ನೀವು ನಮ್ಮ ಚಾನಲನ್ನು ಬೆಳೆಸಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಸೋಕಚ್ಚರಿ, ಶೇರ್ ಮಾಡಿರಿ, because ನಿಮ್ಮ ಸಲುವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಮತ್ತೇನಿಲ್ಲ. ಓಕೆ, ಸೊ ಹಾಗಾಗಿ ನಾನು ಎಲ್ಲರಿಗೂ ಕೂಡ ಮನದಾಳದಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನು ಪಿ ಯು ಸಿ ಆದ ನಂತರ ಏನು ಮಾಡಬೇಕು ಅನ್ನೋ ಒಂದು ಸೆಷನ್ಸ್ಗಳನ್ನು ಕೂಡ ಮುಂದೆ ತೊಗೊಂಬರ್ತೀನಿ. ಸೊ ಇಲ್ಲಿಗೆ ಈ ಸೆಷನನ್ನು ಎಂಡ್ ಮಾಡ್ತೀನಿ. ರಿಮೆಂಬರ್, ಏಪ್ರಿಲ್ ಟೆನ್ ರಿಸಲ್ಟ್ ಬರಬಹುದು. Okay, thank you.